ಹಿಂದೂ ಮಹಾಗಣಪತಿ ಸಮಿತಿಯ ಮುಖಂಡರು ಹಾಗೂ ಮಾಜಿ ಅಧ್ಯಕ್ಷರು ಮುಖಂಡರ ನಡುವೆ ಮಾತಿನ ವಾಗ್ವಾದ. ಚಿತ್ರದುರ್ಗ ಆರ್ಎಸ್ಎಸ್ ಕಚೇರಿಯ ಸಭೆಯಲ್ಲಿ ಅಸಮಾಧಾನ ಹೊರಹಾಕಿದ ಕಾರ್ಯಕರ್ತರು ಮುಖಂಡರು. ಹಿಂದೂ ಮಹಾಗಣಪತಿ ಸಮಿತಿಯಲ್ಲದೆ ಮಾರ್ಗದರ್ಶನ ಎಂದೇಳುವ ಬದರಿನಾಥ್ ಅವರನ್ನ ಹೊರಗೆ ಕಳಿಸುವಂತೆ ಆಗ್ರಹ. ಹಿಂದೂ ಮಹಾಗಣಪತಿ ಕಾರ್ಯಕ್ರಮದ ವೇದಿಕೆಗೆ ಮಾಜಿ ಅಧ್ಯಕ್ಷರನ್ನ ಬಿಡಬಾರದೆಂದು ಒತ್ತಾಯ. ಮಾಜಿ ಅಧ್ಯಕ್ಷ ಬದ್ರಿನಾಥ್ ವಿರುದ್ಧ ಆಕ್ರೋಶ ಹೊರಹಾಕಿದ ಹಿಂದಿನ ಸಮಿತಿಯ ಅಧ್ಯಕ್ಷ ಸೈದ್ ಬಾಬು ಹಾಗೂ ಕಾರ್ಯಕರ್ತರು. ಮಾದಾರ ಗುರುಪೀಠದ ಪೀಠಾಧ್ಯಕ್ಷರಾದ ಮಾದಾರ ಚನ್ನಯ್ಯ ಶ್ರೀಗಳ ಮುಂದೆ ಹಾಲಿ ಸಮಿತಿಯ ಪ್ರಭಂಜನ್ ಬದ್ರಿನಾಥ್ ಮತ್ತು ವಿಠಲ್ ಬಗ್ಗೆ ದೂರು ನೀಡಿದ ಹಿಂದೂ ಸಂಘಟನೆ ಹಳೆ ಕಾರ್ಯಕರ್ತರು. ಎಸ್ಡಿಪಿಐ ಕಾರ್ಯಕರ್ತರೊಂದಿಗೆ ಮಾತನಾಡಿರುವ ಬದ್ರಿನಾಥ್ ಅವರನ್ನ ಹೊರಗಿಡುವಂತೆ ಹಿಂದಿನ ಸಮಿತಿ ಅಧ್ಯಕ್ಷ ಸೈದ್ ಬಾಬು ಹಾಗೂ ಕಾರ್ಯಕರ್ತರ ಆಗ್ರಹ. ನಿಜ ಕಾರ್ಯಕರ್ತರನ್ನ ಹೊರಗಿಟ್ಟು ಬೇಕಾದವರನ್ನ ಇಟ್ಟುಕೊಂಡು ಹಿಂದೂ ಮಹಾಗಣಪತಿ ಆಚರಣೆ ಮಾಡುತ್ತಿರುವ ಹಾಲಿ ಸಮಿತಿ ಹಾಗೂ ಬದ್ರಿನಾಥ್. ಹಿಂದೂ ಮಹಾಗಣಪತಿ ಪೆಂಡಲ್ನಲ್ಲಿ ಸುಮಾರು 2 ತಾಸುಗಳ ಕಾಲ ಮೂಡಿದ್ದ ಗೊಂದಲ. ಎರಡು ಗುಂಪುಗಳ ನಡುವೆ ಮೂಡಿದ್ದ ಗೊಂದಲವನ್ನ ತಿಳಿಗೊಳಿಸಿದ ಮಾದಾರ ಚನ್ನಯ್ಯ ಶ್ರೀಗಳು. ಬದ್ರಿನಾಥ್ ವಿರುದ್ಧ ಧಿಕ್ಕಾರದ ಘೋಷಣೆ ಹಾಕಿದ ಹಿಂದೂ ಮಹಾಗಣಪತಿ ಸಮಿತಿಯ ಹಳೆಯ ಕಾರ್ಯಕರ್ತರು.
ಇಲ್ಲಿವರೆಗೂ ಬಿಡಬಾರ್ದಾಗಿತ್ತು. ವ್ಯವಸ್ಥೆನ ಹೆಂಗ ಬರ್ತತೆ ಹೋಗ್ಬಿಟ್ರೆ ಆಯ್ತು ಕರೀತಾರೆ ಅಂತ ನೀವು ಸುಮ್ಮನೆ ಬಿಟ್ರೆ ಹೆಂಗೆ ಸ್ವಾಮೀಜಿ?
ಅಲ್ಲ ಮತ್ತೆ ಲೈಟಿಂಗ್ ದುರ್ಗ ಲೈಟಿಂಗ್ ಆನ್ ಮಾಡಿದಾಗ ನಿಮ್ಮ ಕೈಯಿಂದ ಆನ್ ಮಾಡಿಸ್ತಿದ್ವಿ. ಅದು ಮಾಡ್ತಿದಾರೆ ಈಗ ಯಾರು ಎಲ್ಲಿ ಮಾಡ್ತಾರೆ? ಪ್ರತಿಮೆಗಳು ಆಹಾರ ನಿಮ್ಮಿಂದಲೇ ಬಿಡುಗಡೆ ಮಾಡ್ತಿದ್ರು. ಆಹಾರಗಳು ಹಾಕ್ತಿದ್ರು, ಎಲ್ಲ ಪ್ರತಿಮೆಗಳು ಮಾಡಿಸ್ತಾರೆ ಇವರು.
ಒಳಗ್ ಬಾರಪ್ಪ, ಎಲ್ಲ ಸ್ಟೇಜ್ ಹಿಂಭಾಗ
ಎಲ್ಲಿ ಮಾಡಿಸ್ತಾರೆ ಬುದ್ಧಿ?
ಈಗ ಒಂದು ತಿಂಗಳಿಂದ ಅವ್ರಿಗೆ ಹೇಳ್ತಿದ್ದಾರೆ.
ನೀವು ಅನಿವಾರ್ಯ ಆಗಿದ್ದೀರ ಅಷ್ಟೇ ಬುದ್ಧಿ. ಇಲ್ಲಿ ಸುಮ್ಮನೆ ನಾಮಕಾಸಿಗೆ ಇದ್ದೀರಾ ನೀವು. ಎಲ್ಲಿ ಎಲ್ಲಿ ಕೊಡ್ತಾರೆ ಬುದ್ಧಿ? ನಾನು ಕರೆಕ್ಟಾಗಿ ಹೇಳ್ತೀನಿ, ತಪ್ಪು ಹೇಳ್ತೀನಿ ನಮ್ಮ ಬುದ್ಧಿ. ನಾನು ಎಲ್ಲ ಪೂರ ಬಿಡ್ತಾರೆ.
ಬಿಡಿ, ನಮ್ದೊಂದು ಇದು ಅಲ್ಲ, ನಮ್ದೊಂದು ಹಿಂದೂ ಸಮಾಜ ಅಂದ್ರೆ ಹಿಂದೂ ಗಣಪತಿ ಅಂದ್ರೆ ಎಲ್ಲಾ ಸಮಾಜದವರು ಎಲ್ಲರೂ ಸೇರಿದ್ರೆ ಹಿಂದೂ ಗಣಪತಿ ಹಿಂದೂ ಸಮಾಜ ಅಂತ ನಾವ್ ಅನ್ಕೊಂತೀವಿ. ಇಲ್ಲಿ ಹಂಗಾಗಿಲ್ಲ. ನೀವು ಆಗ್ತಿರೋ ವಾಸ್ತವ ನಿಮ್ಗೆ ಗೊತ್ತೈತೆ. ನಮ್ಗೆ ಅದು ಚೇಂಜ್ ಆಗ್ಬೇಕು. ಎಲ್ಲಾ ಸಮಾಜದವರು ಅಧ್ಯಕ್ಷರು ಅವ್ರನ್ನೆಲ್ಲ ಕರೆಸಿ ಅವ್ರು ಕಮಿಟಿ ಮಾಡ್ಬೇಕು.
ಮಂಗಳವಾರ
ಮುಂದಿನ ದಿನಗಳಲ್ಲಿ ಎಲ್ಲಾ ತರದ್ದು ಇದು ಮಾಡ್ಕೊಂಡು ಎಲ್ಲಾರು ಸಮಾಜದನ್ನು ಒಗ್ಗೂಡಿಸ್ಕೊಂಡು ಹೋಗ್ಬೇಕು. ಎಲ್ಲಾ ಸಮಾಜದವರು ಸ್ಟ್ರಾಂಗ್ ಆಗಿರೋದು, ಎಲ್ಲ ಸೇರಿದ್ರೆ ಹಿಂದುತ್ವ.
ಅಲ್ಲ ಬುದ್ಧಿ, ಸ್ಟಾರ್ಟಿಂಗು ಅಂಬೇಡ್ಕರ್ ಗಲಾಟೆ ಮಾಡ್ದ ನೀವು ಬೇಕಾಗಿತ್ತು. ಈ ಎಲ್ಲ ಸಲ ನೀವು ಬೇಡ ಆಗೈತಿ ಇವರಿಗೆ. ಅದಕ್ಕೆ ಬುದ್ಧಿ ಹಿಂಗಾದ್ರೆ ಎಲ್ಲ ರೊಚ್ಚಿಗೆ ದುರ್ಗನೇ ಇದಾಗೈತೆ. ಆಮೇಲೆ ಲೋಕಲ್ ಕಾರ್ಯಕರ್ತರಿಗೆ, ಲೋಕಲ್ ಇರೋರಿಗೆ ಒಂದು ಹೂವಿನ ಅಲಂಕಾರ ಕೊಡಲ್ಲ, ಒಂದು ಪೆಂಡಲಿಂಗ್ ಕೊಡಲ್ಲ, ಲೈಟಿಂಗ್ ಕೊಡಲ್ಲ, ಎಲ್ಲ ಹೊರಗಡೆ ಇರ್ಬೇಕು ಅವರಿಗೆ. ದೂರದಲ್ಲಿ ಎಲ್ಲ ಮಾಡ್ಕೊಂತಿರೋದು
ಇಲ್ಲಿ ಕಮ್ಮಿ ಮಾಡ್ತೀನಿ ಅವ್ರು ಜಾಸ್ತಿ ಮಾಡ್ತಿದ್ರು ಅವರೇ ಬೇಕು. ಅವ್ರದ್ದು ಇವ್ರದ್ದು ಏನ್ ಲಿಂಕ್ ಐತೆ ಗೊತ್ತಿಲ್ಲ.
ಅದಕ್ಕೆಲ್ಲ ನೊಂದು ಬಂದು ಈಗ ಬಾಮಣ್ಣನ ಮುಂದೆ ವಹಿಸಿ ಬುದ್ಧಿ ಬಂದಿವಿ ನಾವು. ನಾವು ವಿರೋಧ ಅಂದ್ರೆ ಗಣಪತಿ ವಿರೋಧ ಮಾಡ್ತಿಲ್ಲ ಬುದ್ಧಿ ನಾವು.
ಸ್ವಾಮೀಜಿ, ಅವನೊಬ್ಬನು ಇಲ್ಲಿ ಬರಬಾರ್ದು ಇನ್ನೂ 4 ಜನ. ನಾವು ನಾಳೆ ಈಗ SP ಗೂ ಕಂಪ್ಲೇಂಟ್, ಪಾಪ DSP ಈಗ ಸಂಘಟನೆ ನಿಲ್ಲಿಸಲಿಲ್ಲ. ನಿಜವಾಗ್ಲೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ಮೆಚ್ಚಬೇಕು.
ಹಿಂದೂ ಮಹಾಗಣಪತಿ ಆಚರಣೆಗೆ ಬಂದಿದ್ದು ನಮ್ಮ ಸೈಟ್ ಬಾಬಣ್ಣರಿಂದ ಮತ್ತು ನಮ್ಮ ಸಂಘ ಪರಿವಾರದ ನಿಸ್ವಾರ್ಥ ಸೇವಕರಿಂದ. ಅವತ್ತಿಂದ ಇವತ್ತಿನವರೆಗೂ ನಡ್ಕೊಂಬರ್ತೈತೆ. ನಾವು ಹಿಂದೂ ಮಹಾಗಣಪತಿ ಆಚರಿಸಿದ್ರೆ ಹಿಂದೂ ಸಮಾಜವನ್ನು ಒಗ್ಗೂಡಿಸೋದು ಮತ್ತು ಜಾಗೃತಿ ಮಾಡಿಸೋದು. ಇತ್ತೀಚಿನ ದಿನಗಳೆಲ್ಲ ಅವೆಲ್ಲ ಪದ್ಧತಿಗಳನ್ನು ಮರೆಮಾಚಿ ಅವರು ಹಬ್ಬ ಆಚರಣೆ ಮಾಡ್ತಿದ್ರು. ಹಾಗಾಗಿ ಅಂಥ ವ್ಯಕ್ತಿಗಳನ್ನ ನಾವು ಸಮಿತಿಯಿಂದ ಹೊರಗಿಟ್ಟು ಹಿಂದೂ ಸಮಾಜವನ್ನು ಒಗ್ಗೂಡಿಸುವಂಥ ಮತ್ತು ಜಾಗೃತಿ ಮೂಡಿಸುವಂಥ ಅನ್ನೋದಕ್ಕೆ ಇವತ್ತು ಒಗ್ಗಟ್ಟಾಗಿ ಬಂದು ಇವತ್ತು ನಮ್ಮ ಸಂಘ ಪರಿವಾರದ ಹಿರಿಯರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳೆಲ್ಲ ಅವರು ಅವ್ರನ್ನ ಸಂಘ ಪರಿವಾರದ ಒಳಗೆ ಇಟ್ಕೊಂಡ್ರೆ ಮತ್ತು ಮುಂದೆ ಹಿಂದೂ ಸಮಾಜನೇ ಉತ್ತರ ಕೊಡಬೇಕಾಗ್ತದೆ ಈ ಮೂಲಕ ಹೇಳ್ತೀನಿ.
ಗಣಪತಿ ಮಾಡಿಕೊಂಡು 7 ವರ್ಷಗಳ ಕಾಲ ನಾನು ಅಧ್ಯಕ್ಷನಾಗಿ ನಡೆಸಿದೆ. ಹಿಂದಿನ ಕೆಲವು ದಿನಗಳಲ್ಲಿ ಬದ್ರಿನ ಒಂದು ವರ್ಷ ಅಧ್ಯಕ್ಷ ಮಾಡಬೇಕು ಅಂದ್ರು, ಅದಕ್ಕೂ ಒಪ್ಕೊಂಡ್ವಿ.